ಎಲ್ರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು Suddi Tv, ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ತಮ್ಮ ಪ್ರೀತಿ ಬೆಂಬಲ ಸದಾ ನನ್ನ ಜೊತೆಗಿರಲಿ. ಎಸ್, ಇವತ್ತು ಎರಡು ವಿಚಾರಗಳ ಕುರಿತು ತಮ್ಮ ಜೊತೆ ಮಾತನಾಡಬೇಕು. ಒಂದು, ಈ ಬೆಳಗ್ಗೆ ಬಂದ ಸುದ್ದಿ, ಇಡಿ ಸಿದ್ದರಾಮಯ್ಯನವರ ಏಳು ಜನ ಆಪ್ತರಿಗೆ ನೋಟಿಸ್ ಕೊಟ್ಟಿದೆ. ಇದು ಈ ಬಗ್ಗೆ ಮಾತನಾಡಬೇಕು. ಇನ್ನೊಂದು, ಯಡಿಯೂರಪ್ಪನವರ ವಿರುದ್ಧ ಸತತ ಹೋರಾಟ ಮಾಡುತ್ತಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ತಾತ್ಕಾಲಿಕ ಜಯವನ್ನು ಸಾಧಿಸಿದ್ದಾರೆ. ಅನುಮಾನ ಬೇಕಾಗಿಲ್ಲ, ಚೆಕ್ ಮೇಟ್ ನೀಡಿದ್ದಾರೆ ವಿಜಯೇಂದ್ರ ಆ್ಯಂಡ್ ಕಂಪನಿಗೆ. ಅದು ಯಡಿಯೂರಪ್ಪ ವಿಜಯೇಂದ್ರ ಅವರಿಗೂ ಕೂಡ ಹತಾಶೆಯನ್ನು ಉಂಟು ಮಾಡಿದೆ, ಬೇಸರವನ್ನು ಉಂಟು ಮಾಡಿದೆ. ಅನುಮಾನ ಬೇಕಾಗಿಲ್ಲ. ಈ ಎರಡು ವಿಚಾರದ ಬಗ್ಗೆ ಮಾತಾಡ್ತೀನಿ. ಮೊದಲನೇದಾಗಿ, ಈಗ ನನ್ನ ಮುಂದಿರುವ ಪ್ರಶ್ನೆ, ನನಗೆ ಅನುಮಾನ ಇಲ್ಲ, E D at any cost ಸಿದ್ದರಾಮಯ್ಯನವರನ್ನು S ಎತ್ತಾಕೊಂಡು ಹೋಗುವ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣುತ್ತೆ. ಆದ್ದರಿಂದ ಇವತ್ತು ಬೆಳಗ್ಗೆ ನೀವು ಮಾಧ್ಯಮಗಳನ್ನ ನೋಡಿದರೆ, ಚಾನೆಲ್ಗಳನ್ನ ನೋಡಿದರೆ, ಸಿದ್ದರಾಮಯ್ಯನವರಿಗೆ ನೋಟಿಸ್ ನೀಡಲಾಗತ್ತೆ ಅಂತ ಎಲ್ಲ ವಾಹಿನಿಯಲ್ಲೂ ಸುದ್ದಿ ಬಂತು. ಸೊ ಈ ಸುದ್ದಿಯ ಮೂಲ ಇ ಡಿ ಆಗಿರುತ್ತೆ ಅಥವಾ ಬಿ ಜೆ ಪಿ ಆಗಿರುತ್ತೆ. ಎಲ್ಲ ನಮ್ಮ ಮಾಧ್ಯಮಕ್ಕೆ ಒಂದು ಮೂಲ ಅಂತ ಇರುತ್ತೆ. ಅಲ್ಲಿ ಸುದ್ದಿ ಪ್ಲ್ಯಾಂಟ್ ಮಾಡೋದು, ಹೇಳೋದು, ಯಾವ್ದು ಬೇಕು, ವಾತಾವರಣ ಹೆಂಗೆ ಸೃಷ್ಟಿ ಆಗುತ್ತೆ ನೋಡಿ. ಸೊ ಆದ್ದರಿಂದ ಇದು ಇಡೀ ಮೂಲದಿಂದನೇ ಮಾಧ್ಯಮಗಳಿಗೆ ಸಿಕ್ಕ ವರದಿ ಇರ್ಬೋದು. ಅದರ ಅರ್ಥ ಇಷ್ಟೇನೆ, ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡುವುದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಇ ಡಿ ಮಾಡ್ಕೋತಾ ಇದೆ. ನೋಟಿಸ್ ಕೊಡೋದಕ್ಕೆ ಅವರು ಸಿದ್ಧತೆ ಅಂತಂದ್ರೆ ಏನದು, ಹೇಗೆ ಸಿದ್ಧತೆ? ಅವರಿಗೆ ಯಾರ ಒಬ್ಬರ ಬಾಯಿಯಲ್ಲಾದರೂ ಕೂಡ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇದರಲ್ಲಿದೆ ಅನ್ನುವ ಹೇಳಿಕೆ ಬೇಕು ಅವ್ರಿಗೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಬಹುತೇಕ ಅವ್ರು ಯಾರೋ ಪಾಪಣ್ಣ ಗೀಪಣ್ಣ ಅವ್ರು ಎತ್ತಾಕೊಂಡು ಹೋಗಿದ್ರು. ಇವತ್ತು ಮೋಸ್ಟ್ ಪ್ರಾಬಬ್ಲಿ ಮರಿಗೌಡರಿಗೂ ನೋಟಿಸ್ ಕೊಡಲಾಗಿದೆ. ಮರಿಗೌಡ ಹಾಗೂ ಇತರ ಆರು ಜನಕ್ಕೆ, ಟೋಟಲ್ ಏಳು ಜನ ನೋಟಿಸ್ ಕೊಟ್ಟಿದ್ದಾರೆ. ಅವರು ವಿಚಾರಣೆ ಮಾಡ್ತಾರೆ ಫಸ್ಟ್. ಅವರ ವಿಚಾರಣೆಯಲ್ಲಿ ಎಲ್ಲ ರೀತಿಯಿಂದಲೂ ಅವರ ಬಾಯಿ ಬಿಡಿಸೋದು ಅಂದರೆ ಅವರ ಬಾಯಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿಸುವ ಯತ್ನವನ್ನು ಮಾಡೋದು. ಇಡೀ ಕಾರ್ಯವಿಧಾನ ಹಾಗೇನೆ ಎಲ್ಲ ರೀತಿಯ ಮಾರ್ಗಗಳನ್ನು ಬಳಸಿ ತಾವು ಯಾರನ್ನ ಟಾರ್ಗೆಟ್ ಮಾಡ್ತಿರ್ತಾರೋ ಅವರ ಹೆಸರನ್ನು ಹೇಳಿಸೋದು.
ಸೊ ಅಂದರೆ ಸಿದ್ದರಾಮಯ್ಯನವರ ಪರವಾಗಿ ಈಗ ಅವ್ರು ಯಾರೋ ರಿಯಲ್ ಎಸ್ಟೇಟ್ನವನು ಅವ್ನು ಹಿಡ್ಕೊ ಬಂದಿರ್ತಾರೆ. ಸೊ ನಾನು ಸಿದ್ದರಾಮಯ್ಯನವರ ಸೂಚನೆಯಂತೆ ಇದನ್ನು ಮಾಡಿದ್ದೀನಿ ಅಂತನೂ ಅನ್ನಿಸ್ಬೇಕು, ಇನ್ನೊಂದು ಅನ್ನಿಸ್ಬೇಕು. ಅದು ತಕ್ಷಣ ಅವರಿಗೆ ಸಿದ್ದರಾಮಯ್ಯನ ಬಳಿ ಹೋಗೋಕೆ ದಾರಿ ಕ್ಲಿಯರ್ ಆಗುತ್ತೆ. ಇವರು ಯಾರೂ ಕೂಡ ಸಿದ್ದರಾಮಯ್ಯನವರ ಹೆಸರು ಹೇಳದೇ ಇದ್ದರೆ ಇಡೀ ಸಿದ್ದರಾಮಯ್ಯನವ್ರ ಬಳಿ ಹೋಗೋಕ್ಕಾಗಲ್ಲ. ಅದರಿಂದ ಈಗಿರುವ ಪ್ರಶ್ನೆ, ಸಿದ್ದರಾಮಯ್ಯನವರ ಆಪ್ತರು ಅಂತ ಏನು ಹೇಳಲಾಗುತ್ತೆ, ಅವರೇ ಸಿದ್ದರಾಮಯ್ಯನವರಿಗೆ ಕಂಟಕರಾಗ್ತಾರ. ಈಗ ನೋಟಿಸ್ ಏನು ಕೊಟ್ಟಿದ್ದಾರೆ ಮರಿಗೌಡರಿಗೆ, ಸಿದ್ದರಾಮಯ್ಯನವರ ಆಪ್ತರು ಅಂತಲೇ ಅವರು ಪ್ರಖ್ಯಾತಿಯನ್ನು ಕುಖ್ಯಾತಿಯನ್ನು ಪಡೆದವರು, ಮೂಡ ಅಧ್ಯಕ್ಷರಾದವರು. ಅವ್ರನ್ನ ಮೂಡ ಅಧ್ಯಕ್ಷರನ್ನಾಗಿ ಮಾಡಿದವರು ಸಿದ್ದರಾಮಯ್ಯನವರೇ. ಅವರು ಭಾಳಷ್ಟು ಸಂದರ್ಭಗಳಲ್ಲಿ ಇವರಿಗೆಲ್ಲ ಏನು ಅಂದರೆ ಒಂದು ಪ್ರೆಷರ್ ಇರುತ್ತಲ್ಲ, ಆ ಪ್ರೆಷರನ್ನು ಎದುರಿಸೋ ಶಕ್ತಿ ಇರಲ್ಲ, ಪ್ರೆಷರ್ಗೆ ಈಲ್ಡಾಗುವ ಸಂದರ್ಭ ಜಾಸ್ತಿ. ಅದ್ರ ಜೊತೆಗೆ ಆರೋಗ್ಯದ ಪ್ರಾಬ್ಲಮ್ಮು, ಬಿ ಪಿ ಗಿ ಪಿ ಎಲ್ಲ ಇರುತ್ತೆ. ಸೊ ಎಲ್ಲ ಸೇರಿಬಿಟ್ಟು ಅವರು ಏನು ಹೇಳ್ತಾರೆ ಅಂತ ಗೊತ್ತಿರಲ್ಲ. ಸೊ ಸಿದ್ದರಾಮಯ್ಯ ಮತ್ತು ಮರಿಗೌಡರ ನಡುವಿನ ಸಂಬಂಧದ ಬಗ್ಗೆ ಇ ಡಿ ಪ್ರಶ್ನೆ ಕೇಳ್ತಾ ಹೋದರೆ ಅವ್ರು ಏನು ಉತ್ತರ ಕೊಡ್ತಾರೆ? ಸಿದ್ದರಾಮಯ್ಯ ನನ್ನ ಆಪ್ತರು, ಪರಮಾಪ್ತರು, ಅವರೇ ನನ್ನ ಅಧ್ಯಕ್ಷರನ್ನು ಮಾಡಿದ್ದು ಅಂತ ಹೇಳಿಬಿಟ್ಟು ಸಿದ್ದರಾಮಯ್ಯ ಆಗಾಗ ನಂಗೆ ಫೋನ್ ಮಾಡ್ತಿದ್ರು, ಹಿಂಗೆ ಮಾಡ್ತಿದ್ರು ಅಂತ ಅಂದರೆ ಸಿದ್ದರಾಮಯ್ಯ ಸಿಕ್ಕಾಕೊಂಡ್ರು. ಮರಿಗೌಡರು ಹಾಗೆ ಹೇಳಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅವರು ಪ್ರಶ್ನೆ ಕೇಳುವ ವಿಧಾನಗಳು ಹಾಗಿರ್ತವೆ. ಇದರ ಅನುಭವ ನನಗಿದೆ, ಆ ಕಾರಣಕ್ಕೆ ನಾನು ಹೇಳ್ತೀನಿ. ಇನ್ಕಮ್ ಟ್ಯಾಕ್ಸ್ ಇ ಡಿಗಳೆಲ್ಲ ಹೇಗೆ ಎನ್ಕ್ವೈರಿ ಪ್ರಶ್ನೆಗಳನ್ನು ಕೇಳ್ತಾರೆ. ನನ್ನ ಸುದ್ದಿ ಟಿ ವಿಯನ್ನು ಮೇಲೆ ಈ ಇವರು ಸೆಂಟ್ರಲ್ ಏಜೆನ್ಸಿಗಳು ದಾಳಿ ಮಾಡಿದ್ರಲ್ವ, ನಾ ಬಿ ಜೆ ಪಿಯನ್ನು ವಿರೋಧಿಸ್ತೀನಿ ಅಂತ. ಆ ಸಂದರ್ಭದಲ್ಲಿ ಸುಮಾರು ಒಂದೂವರೆ ವರ್ಷ ನಾನು ಇಂಥ ವಿಚಾರಣೆಯನ್ನು ಎದುರಿಸಿದ್ದೇನೆ. ಆದ್ದರಿಂದ ನನಗೆ ಅನುಭವ ಇದೆ. ಅವ್ರ ಪ್ರಶ್ನೆ ಕೇಳುವ ರೀತಿ ಇದೆಯಲ್ಲ, ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಆದ್ದರಿಂದ ಸಿದ್ದರಾಮಯ್ಯನವರಿಗೆ ಕನೆಕ್ಟ್ ಮಾಡುವುದಕ್ಕೆ ಈಗ ಯಾರು ಏಳು ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಂದ ಟ್ರೈ ಮಾಡ್ತಾರೆ, ಅನುಮಾನನೇ ಬೇಕಾಗಿಲ್ಲ. ಅವ್ರು ಯಾರಾದರೂ ಬಾಯಿ ತಪ್ಪಿಬಿಟ್ಟು ಯಾವುದೋ ಪ್ರಶ್ನೆಗೆ ಯಾವುದೋ ರೀತಿ ಉತ್ತರ ಕೊಟ್ಟು, ಯಾಕಂದರೆ ಮರಿಗೌಡರು ಈಗಾಗಲೇ ಮಾಡಿದ್ದಾರೆ, ಮೂಡಾದಲ್ಲಿ ಅವ್ಯವಹಾರ ನಡೀದೆ, ಇನ್ನೊಂದಾಗಿದೆ ಮತ್ತೊಂದಾಗಿದೆ ಅಂತೇಳಿ ಏನೇನೋ ಲೆಟ್ರ್ ಬರೆದ್ಬಿಟ್ಟು ಅದು ಹೊರಗಡೆ ಬಂದೆ, ಅದು ಈ ಸ್ಥಿತಿಯನ್ನು ನಿರ್ಮಿಸಿದೆ. ಅಂದರೆ ಸಿದ್ದರಾಮಯ್ಯನವರ ಈಗಿನ ಸ್ಥಿತಿಗೆ ಮರಿಗೌಡರೇ ಬಹುಮಟ್ಟಿಗೆ ಕಾರಣ, ಅನುಮಾನ ಬೇಕಾಗಿಲ್ಲ. ಯಾವುದೋ ಉದ್ದೇಶ ಇಟ್ಕೊಂಡು ನನ್ನವರು ಅಂತ ಅಧ್ಯಕ್ಷರು ಮಾಡಿ ಸಿದ್ದರಾಮಯ್ಯ ಹೊಡೆಸ್ಕೊಂಡ್ರು. ಅದಕ್ಕೆ ಅನ್ನೋದು ರಾಜಕಾರಣದಲ್ಲಿ ಸ್ವಲ್ಪ ಇರಬೇಕು. ಎಲ್ಲರೂ ನಿಮ್ಮ ಬೆಂಬಲಿಗರು ಇನ್ನೊಬ್ಬರು ಅಂತ ಹೋದ್ರೆ ಅವ್ರು ಯಾವ ಟೈಮಿಗೆ ನಿಮ್ಗೆ ಊಟ ಹೊಡಿತಾರೆ ಅಂತ ಹೇಳಕ್ಕೆ. ಯೋಗ್ಯತೆಯ ಮೇಲೆ ನೇಮಕ ಮಾಡಿದರೆ ಹೀಗಾಗಲ್ಲ.
ರಾಜಕೀಯ ಕಾರಣಕ್ಕಾಗಿ ನೀವು ಯಾರನ್ನು ನೇಮಕ ಮಾಡಿದರೆ ಮೂಡ ಅಂತ ಸಂಸ್ಥೆಗೆ ಅದರ ಪರಿಣಾಮ ಇದೇನೇ ಆಗೋದು. ಯಾಕೆಂದರೆ ಅವರಿಗೆ ಬುದ್ಧಿ ತಲೆ ಒಂದಿರಲ್ಲ, ಅವ್ರಿಗೆ ಕಾಸು ಮಾಡೋದೊಂದೇ ಉದ್ದೇಶ. ಬಂದ್ಬಿಟ್ಟು ಜಿ ಹುಜೂರ್ ನೀವು ದೊಡ್ಡವರು ಅಂತ ಹೇಳಿದರೆ ಕಾಸು ಮಾಡೋದು. ಸಿದ್ದರಾಮಯ್ಯ ಸುತ್ತಮುತ್ತಲು ಆಪ್ತರು ಅಂತ ಯಾರು ಕ್ಲೇಮ್ ಮಾಡ್ತಾರೆ, ಅವ್ರ ಆಪ್ತರು ಹೌದಾ ಅಲ್ಲೋ ಗೊತ್ತಿಲ್ಲ. ಅವ್ರು ಸಿದ್ದರಾಮಯ್ಯ ಹತ್ರ ಬಂದು ಜಿ ಹುಜೂರ್ ಅಂತ ಕಾಲು ಬಿದ್ದು ನಿಮ್ಮ ಬಿಟ್ಟರೆ ಯಾರಿದ್ದಾರೆ ಸರ್, ನೀವು ಮಹಾನ್ ನಾಯಕರು ಅಂತೇಳಿ ಹೇಳಿ ತಮ್ಮ ಲಾಭ ಮಾಡ್ಕೊಂಡು ಗೂಟ ಹೊಡ್ಸ್ಕೊಂಡು ಹೋಗ್ತಾರೆ ಅಂತ ಭಾಳ ಜನ ಇದ್ದಾರೆ ಸಿದ್ದರಾಮಯ್ಯ. ಹೌದಾ ಅಂತಾರೆ ಸಿದ್ದರಾಮಯ್ಯ. ಬರ್ತಾರೆ, ಹೊಗಳಿ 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 ಹೊನ್ನ ಶೂಲಕ್ಕೇರಿಸಿ ಈಗ ಯಾವುದೋ ಇಡೀ ಶೂಲ ಇನ್ನೊಂದು ಶೂಲ ಬರೋ ಸ್ಥಿತಿ ತಂದೆ. ಇದೆಲ್ಲ ಅವ್ರು ಮಾಡುವ ಅವ್ಯವಹಾರಗಳು ಸಿದ್ದರಾಮಯ್ಯನವ್ರಿಗೆ ಗೊತ್ತಿರುತ್ತೆ ಇಲ್ಲೋ ಬೇರೆ, ಬಹುಮಟ್ಟಿಗೆ ಗೊತ್ತಿರಲ್ಲ. ಈಗ ಯಾವುದೋ ರಿಯಲ್ ಎಸ್ಟೇಟ್ ಅವನು ಇನ್ನೊಬ್ಬರು ಬಂದ್ಬಿಟ್ಟು ಮಾಡಿದೆ, ಈಗ ಅದನ್ನೆಲ್ಲ ತಂದು ಸಿದ್ದರಾಮಯ್ಯ ತಲೆ ಕಟ್ತಾರೆ. E D will do that. ಅದರಿಂದ ಸುಲಭ ಆಗಿಲ್ಲ. ಈ ಏನು ಈ ಚುನಾವಣೆ ಏನು ಬರ್ತಾ ಇದೆ ಅದು ಅದೇ ಸಂದರ್ಭದಲ್ಲೂ ಸಿದ್ದ ಅದೇ ಚುನಾವಣೆಗೆ ಮೊದಲೇ ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ಟರು ಆಶ್ಚರ್ಯ ಪಡಬೇಕು. They will do that. ಯಾಕಂದರೆ ಅದರ ಪ್ರಚಾರ ಒಂದು ವಾತಾವರಣವನ್ನು ಸೃಷ್ಟಿಸ್ತಾ ಹೋಗುತ್ತೆ. ಒಂದು ಇ ಡಿ ಅಂತ ಸಂಸ್ಥೆಯನ್ನು ಪೊಲಿಟಿಕಲಿ ಇದನ್ನು ಬಳಸ್ಕೊಳ್ಳೋ ರೀತಿಯಾಗಿ ಅದಕ್ಕೆ ಸಾಕಷ್ಟು ಉದಾಹರಣೆ ಇದೆ. ಸೊ ಎರಡು ಸಾವಿರದ ಹದಿನಾಲ್ಕರ ನಂತರ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಭಾಳ ಮಾತ್ರ ಸಂದರ್ಭದಲ್ಲಿ ಈ ಸೆಂಟ್ರಲ್ ಏಜೆನ್ಸಿಗಳನ್ನು ಅದೇ ರೀತಿ ಬಳಸ್ಕೊಳ್ಳಲಾಗುತ್ತೆ. ಆ ಸೆಂಟ್ರಲ್ ಏಜೆನ್ಸಿಗಳನ್ನ ಬಳಸ್ಕೊಳ್ಬೇಕಾದ್ರೆ ಮಾಧ್ಯಮದ ಸಹಾಯವನ್ನು ತಗೊಳ್ಳಿ. ಸೊ ಸೆಂಟ್ರಲ್ ಏಜೆನ್ಸಿಗಳು ಮತ್ತು ಮಾಧ್ಯಮ ಸೇರಿ ಯು ಸಿ ಅವ್ರು ಯಾರನ್ನೋ ವಿಲನ್ ಮಾಡ್ತಾರೆ. ಈಗೇನು ಅರವಿಂದ್ ಕೇಜ್ರಿವಾಲ್ ಅಂತ ಏನೂ ಸಿಕ್ಕಿಲ್ಲ, ವರ್ಷಗಟ್ಟಲೆ ಇಟ್ಟರಲ್ರಿ ತಗೊಂಡು ಪಾಪ ಮನುಷ್ಯನ, ಅವರ ಆಮ್ ಆದ್ಮಿ ಪಕ್ಷದವ್ರನ್ನ ಅಲ್ವಾ. ಆ ಸಿಸೋಡಿಯಾ ಮನೇಲಿ ಹತ್ತು ಸಾವಿರನೂ ಸಿಕ್ಕಿಲ್ಲ ಅವ್ರ ಅಕೌಂಟಲ್ಲಿ, ಬಟ್ ಎರಡು ವರ್ಷ ಕಾಣುತ್ತೆ ಜೈಲಲ್ಲಿ ಇರಬೇಕು ಅಂಥ ವಾತಾವರಣವನ್ನು ಸೃಷ್ಟಿಸ್ತಾರೆ. ಮಾಧ್ಯಮ ಹೋಗ್ಬಿಟ್ಟು ಕಳ್ಳ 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 ಅಲ್ವಾ. ಸೊ ಇದು ಹಾಗೆ ಮೂಡ ಹಗರಣ ಹಗರಣ ಹಗರಣ, ಅಲ್ಲಿ ನಡೆದ ಹಗರಣಕ್ಕೆ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಕಾರಣ, ಎಷ್ಟರ ಮಟ್ಟಿಗೆ ಅಲ್ಲ ಅನ್ನೋದು ಇಂಪಾರ್ಟೆಂಟ್. ಅದ್ರ ಬಗ್ಗೆ ಮಾಧ್ಯಮ ಮಾತಾಡೋದೇ ಇಲ್ಲ. ಯಾವುದೋ ಒಂದು ಇಂಡಿವಿಜುವಲ್ ಕೇಸ್ ಅಲ್ಲಿ ಮೂರು ಸಾವಿರ ಸೈಟ್ಗಳನ್ನು ವಿತರಿಸಲಾಗಿದೆ. ಮೂರು ಸಾವಿರ ಸೈಟನ್ನು ನಾಲ್ಕು ಸಾವಿರ ಸೈಟ್ ವಿತರಿಸಿದರೆ ಅಕ್ರಮವೋ ಅದರಲ್ಲಿ ಎಷ್ಟು? ಅದರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಇದೆಯಾ, ಬೇರೆಯವ್ರ ಪಾತ್ರನೂ ಇದೆಯೋ? ಅದು ಇಲ್ಲದೆ ನೀವು ಒಮ್ಮೆಲೆ ಈ ಕೆಲಸವನ್ನು ಯಾಕೆ ಮಾಡ್ತೀರಿ? ಈಗ ಸಿದ್ದರಾಮಯ್ಯನವ್ರನ್ನ ಈ ಮಾಧ್ಯಮಗಳು ಇವರು ಸೇರಿ ಗಲ್ಲಿಗೇರಿಸಿ ಆಗೋಗ್ಬಿಟ್ಟಿದೆ. ಅದರಲ್ಲಿ ಎಲ್ಲೂ ಕೂಡ ಅವರ ಹೆಂಡತಿಗೆ ಸೈಟ್ ಕೊಡಿಸೋದಕ್ಕೆ ತಮ್ಮ ಪ್ರಭಾವವನ್ನು ಬೀರಿಸುದು ಬೀರಿದ್ರು ಅನ್ನೋ ಯಾವ ಸಾಕ್ಷ್ಯ ಇದುವರೆಗೆ ಸಿಕ್ಕಿಲ್ಲ.
ಸಿಕ್ಕೇ ಇಲ್ಲ ಅಲ್ವಾ? ಪ್ರಜಾಪ್ರತಿನಿಧಿಗಳು ಏನು ನೀವು ಈ ಕರಪ್ಷನ್ ಆ್ಯಕ್ಟ್ ಏನಿದೆ ಅದರ ಪ್ರಕಾರ ನಿಮ್ಮ ಅಂದರೆ ಅದಕ್ಕೊಂದು ಇಸಿ ಒಂದು ಏನಾದರೂ ಸಾಕ್ಷ್ಯಾಧಾರ ಬೇಕಲ್ವ? ಇವರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ನೊಂದು ಇದುವರೆಗೆ ಸಿಕ್ಕಿಲ್ಲ. ಬಟ್ ಈಗಲೇ ಸಿದ್ದರಾಮಯ್ಯನವರ ಬಿಳಿ ಶರ್ಟ್ ಮೇಲೆ ಸಾಕಷ್ಟು ಕಪ್ಪು ಚುಕ್ಕಿಗಳು, ಕಪ್ಪು ಚುಕ್ಕಿಗಳು, ಕಪ್ಪು ಚುಕ್ಕಿಗಳು, ಇವರೆಲ್ಲ ತಗೊಂಡು ಹೋಗ್ಬಿಟ್ಟು ಕಪ್ಪು ಚುಕ್ಕಿ ಇಟ್ಟು ಅದರಲ್ಲಿ ಸಿದ್ದರಾಮಯ್ಯನ ಸುತ್ತಮುತ್ತ ಇದ್ದವರು ಆಪ್ತೇಷ್ಟರು ಅಂತ ರಾಜಕೀಯ ಲಾಭ ಪಡ್ಕೊಂಡವರಿದಾರಲ್ಲ, ಜಿ ಹುಜೂರು ಅವರು ಇದ್ದು ಅವರೇ ತಗೊಂಡೋಗಿ ಇದು ಮಾಡ್ತಾರೆ. Anyway, I coming to the second issue. ನಾವು ನಾನು ಈಗ ಎರಡು ದಿನದ ಹಿಂದೆ ನಾನೊಂದು ವಿಶ್ಲೇಷಣೆ ಮಾಡಿದ್ದೇನೆ, ನೋಡ್ಬೋದು. ಅದೇನಂದ್ರೆ ಶೋಭಾ ಕರಂದ್ಲಾಜೆ ಯಡಿಯೂರಪ್ಪ ಗ್ಯಾಪ್ ಕ್ಯಾಂಪನ್ನು ಬಿಟ್ಟು ಅವರ ವಿರೋಧಿ ಕ್ಯಾಂಪಿಗೆ ಬಂದಿದ್ದಾರೆ. ಇದು ಸೀರಿಯಸ್ ಡೆವಲಪ್ಮೆಂಟ್ ಅಂತ. ಯಾವ ಮಾಧ್ಯಮವೂ ಅದರ ಬಗ್ಗೆ ಹೇಳಿರಲಿಲ್ಲ. ನಾನು ಇದು ವಿಶ್ಲೇಷಣೆ ಮಾಡಿದ ಮೇಲೆ ನಿನ್ನೆ ನಾನೇ ಯಾವುದೋ ಮಾಧ್ಯಮ, but it's a very serious development in B J P. So Shobha ಕರಂದ್ಲಾಜೆಯವರು ಮತ್ತು ಸನ್ಮಾನ್ಯ ಯತ್ನಾಳ್ ಅವರು ಜಂಟಿಯಾಗಿ ಈಗ ಯಡಿಯೂರಪ್ಪ ಕುಟುಂಬದ ಮೇಲೆ ಬಿದ್ದಿದ್ದಾರೆ. ಅವರಿಬ್ಬರಿಗೂ ಅವರದೇ ಆದ ಕಾರಣಗಳಿವೆ, ಅನುಮಾನನೇ ಬೇಕಾಗಿಲ್ಲ. ಆದರೆ ಒಂದು ಪ್ರಶ್ನೆ ಎಲ್ಲರ ಮುಂದೆ ಇತ್ತು, ಯತ್ನಾಳ್ ಇಷ್ಟು ಈ ರೀತಿ ಮಾತನಾಡ್ತಾರೆ ಯಡಿಯೂರಪ್ಪ ವಿಜೇಂದ್ರ ವಿರುದ್ಧ, ಒಂದು ರೀತಿಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಅಂತ ನೋಟಿಸನ್ನು ನೀಡಬಹುದಾದ ಪ್ರಕರಣ, ಆದರೆ ಯಾಕೆ ಕೊಡ್ತಿರ್ಲಿಲ್ಲ? ಇದು ಸ್ಪಷ್ಟ ಆಗ್ತಾ ಇದೆ. ಒಂದು, ಯತ್ನಾಳರ ಹಿಂದೆ ಇರುವವರು ಯಾರು? ಸಂಘ ಪರಿವಾರ ಯತ್ನಾಳರ ಜೊತೆಗಿದೆ. Because is an aggressive man, is against B J P, sorry is against Muslims. So ಆ ಕಾರಣಕ್ಕೆ ಅವ್ರು ಸಪೋರ್ಟ್ ಮಾಡುವ ಅವ್ರದ್ದೇ ಒಂದು ಒಂದು ಬೆಂಬಲ ಗ್ಯಾಂಗ್ ಇದೆ. ಆ ಗ್ಯಾಂಗ್ನಲ್ಲಿ ಈಗ ಶೋಭಾ ಸೇರುವ ಮೂಲಕ ಶೋಭಾ ಕರಂದ್ಲಾಜೆಯವರು ಅದು ಇನ್ನಷ್ಟು ಪವರ್ಫುಲ್ ಆಗಿದೆ. ಅಂದರೆ ಒಂದು, ಯಡಿಯೂರಪ್ಪ ವಿಜೇಂದ್ರ ಗುಂಪೇನಿದೆಯಲ್ಲ ಅದನ್ನು ನಿಯಂತ್ರಣದಲ್ಲಿ ಇಡುವುದಕ್ಕೆ ಬಿ ಜೆ ಪಿ ವರಿಷ್ಠರೇ ಇವರನ್ನು ಅಖಾಡಕ್ಕೆ ಬಿಟ್ಟಿದ್ದಾರೆ. ಮೋದಿ ಅಮಿತ್ ಶಾ ಗ್ಯಾಂಗೇನೆ ಇಸಿ ಈ ಯತ್ನಾಳ್ ಅವರನ್ನ ಅಖಾಡಕ್ಕೆ ಬಿಟ್ಟಿದ್ದಾರೆ ಅನ್ನುವುದರ ಮುನ್ಸೂಚನೆ ಅವರು ನಡೆಸುತ್ತಿರುವ ಸತ್ಯಾಗ್ರಹದಲ್ಲಿ ಶೋಭಾ ಕರಂದ್ಲಾಜೆ ಅವರು ಪಾಲ್ಗೊಂಡಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು she is very close to high command, central minister. ಮೋದಿಗೆ ಭಾಳ ಇಷ್ಟ ಶೋಭಕ್ಕ ಅಂದರೆ, ಅಮಿತ್ ಶಾಗೂ ಇಷ್ಟ. ಆದ್ದರಿಂದ ಯಾ ಅವರು ಪಾಲ್ಗೊಳ್ಳುವ ಮೂಲಕ ಮೊದಲ ಜಯ ಯತ್ನಾಳ್ ಅವರಿಗೆ ದೊರಕಿದೆ. Second thing, ಇಸಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರಾಗಿರುವ ಜಗದಾಂಬಿಕಾ ಪಾಲ್ ಅವರು ಅವರು ಬಂದಿದ್ದು. ಹಾಗೆ ನೋಡಿದರೆ ಅವರು ಜೆ ಪಿ ಸಿ ಅಧ್ಯಕ್ಷರಾಗಿ ಬಂದಿಲ್ಲ, ಬಿ ಜೆ ಪಿಯ ಒಬ್ಬ ಸಂಸದರಾಗಿ ಬಂದಿದ್ದು ಅವರು. ಆದರೆ ಮಾಧ್ಯಮಗಳು ಜೆ ಪಿ ಸಿ ಅಧ್ಯಕ್ಷ, ಜೆ ಪಿ ಸಿ ನಿಯೋಗ ನಿಯೋಗ ಎಲ್ಲಿದ್ದೀರಿ, ಯಾರು ಇದ್ದಾರಲ್ಲಿ? ಅದಕ್ಕೊಂದು ಪ್ರೋಟೋಕಾಲ್ ಇದೆ. ಸಂಸದೀಯ ನಿಯೋಗ ಬರೋದಿದ್ರೆ ಅದು ರಾಜ್ಯ ಸರ್ಕಾರಕ್ಕೆ ತಿಳಿಸ್ಬೇಕು, ಸೂಚನೆ ಕೊಡಬೇಕು, ಪ್ರೋಟೋಕಾಲ್ ಇದೆ. ಅದ್ರ ಮೂಲಕ ಇವರು ಇಂಡಿವಿಜುವಲ್ ಆಗಿ ನಾಳೆ ಯಾರ್ದೋ ಮದುವೆಗೆ ಹೋಗ್ತಾರೆ ಅಲ್ವಾ, ಜೆ ಪಿ ಸಿ ಈ ಮದುವೆಯಲ್ಲಿ ಜೆ ಪಿ ಸಿ ನಿಯೋಗ ಪಾಲ್ಗೊಳ್ತು, ಯಾರ್ದೋ ಮನೆ ತಿಥಿಗೆ ಹೋಗ್ತಾರೆ, ಆವಾಗ ಜೆ ಪಿ ಸಿ ನಿಯೋಗ ತಿಥಿಯಲ್ಲಿ ಪಾಲ್ಗೊಂಡಿತು ಅಂತ ಹೇಳ್ತೀರಾ ನೀವು? What will say? Jagdambika Pal ಅವರು ಯಾರ್ದೋ ಮನೆ ತಿಥಿಗೆ ಬಂದಿದ್ರು, ತಿಥಿ ಊಟಕ್ಕೆ ಅಂತೀರೋ, ಅಥವಾ ಜೆ ಪಿ ಸಿ ನಿಯೋಗ ತಿಥಿಯಲ್ಲಿ ಪಾಲ್ಗೊಳ್ತು ಅಂತೀರೋ? ಬಟ್ ಮಾಧ್ಯಮಗಳು ಹೋಗ್ಬಿಟ್ಟು ಅವು ಜೆ ಪಿ ಸಿ ಅಧ್ಯಕ್ಷರದೇ ನಿಯೋಗ ಅಂತ ಹೇಳಿ ಅವರು ಬಂದವರು ಒಬ್ಬ ಬಿ ಜೆ ಪಿ ಕಾರ್ಯಕರ್ತರಂತೆ ಭಾಷಣ ಮಾಡಿದ್ರು. ಜೆ ಪಿ ಸಿ ಅನ್ನೋ ಸಂಸದೀಯ ಮಂಡಳಿ, ಅದರಲ್ಲಿ ಎಲ್ಲ ರಾಜಕೀಯ ಪಕ್ಷದವರು ಇರ್ತಾರೆ. ಅವರು ಸಾಕ್ಷ್ಯಾಧಾರಗಳನ್ನು ನೋಡಿ ಇನ್ನೊಂದು ಮಾಡಿ ಅವರು ವರದಿಯನ್ನು ಕೊಡಬೇಕಾಗುತ್ತೆ. ಈಗಾಗಲೇ ಅವರ ಕಾರ್ಯವಿಧಾನದ ಬಗ್ಗೆ ಕಾಂಗ್ರೆಸ್ ಸೇರಿದಂತೆ ಇತರ ಸದಸ್ಯರುಗಳು ಏನಿದ್ರು ಅವರು ಸ್ಪೀಕರ್ಗೆ ದೂರು ಕೊಟ್ಟಾಗಿದೆ. ಆದರೆ ಅವರು ಬಂದು ಈಗ ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದು, ಭಾಷಣ ಹೊಡೆದು ಇದನ್ನೆಲ್ಲ ನೋಡಿದರೆ ಇದೇ ಬಿ ಜೆ ಪಿ ಮತ್ತು ಒಬ್ಬ ಸಂಘ ಪರಿವಾರದ ಕಾರ್ಯಕರ್ತರಂತೆ ಮಾತಾಡ್ತಾರೆ. ಎನ್ಕ್ವೈರಿ ಆಗಬೇಕು. ವಕ್ಫ್ ವಿಚಾರದಲ್ಲಿ ಏನಿದೆ, ಏನು ಕಂಡು ಕಂಡವರಿಗೆ ನೋಟಿಸ್ ಕೊಟ್ಟಿರೋದು ಸರಿಯಾದ್ದಲ್ಲ. ಅದರ ಜೊತೆಗೆ ವಕ್ಫ್ ಯಾವ್ಯಾವ ವಿವಾದಗಳಿವೆ ಆ ವಿವಾದಗಳಿಗೆ ವಕ್ಫ್ ಅದಾಲತ್ತೇ ಮಾಡುವುದಕ್ಕೆ ಏನು ತೀರ್ಮಾನ ತಗೊಂಡಿದ್ದು ಅದು ಸರಿಯಾದ ಕ್ರಮ ಅಲ್ಲ, ಅಲ್ವೇ ಅಲ್ಲ. ಸೊ ನ್ಯಾಯಾಲಯವು ಕೂಡ ಅದ್ರ ಬಗ್ಗೆ ತೀರ್ಮಾನ ತಗೋಬೇಕಾಗುತ್ತೆ. ಯಾವ ಭೂಮಿ ಯಾರಿಗೆ ಸೇರಿದ್ದು, ಹೇಗೆ ಸೇರಿದ್ದು, ಅದಕ್ಕೆ ಅದರದ್ದೇ ಆದ ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನು ಕೊಟ್ಟಿದ್ದರೆ ಅದು ತಪ್ಪು. ಆ ಕೆಲಸವನ್ನು ಈ ಸರ್ಕಾರ ಮಾಡಿದೆ ಅನ್ನೋದು ಬಹು ಮುಖ್ಯವಾದ ಆರೋಪ. ಸೊ ಆ ಒಂದು ಸರ್ಕಾರದ ತೀರ್ಮಾನದ ಹಿನ್ನೆಲೆಯಲ್ಲೇ ಜಮೀರ್ ಅವರು ಏನು ಈ ಅದಾಲತ್ತನ್ನು ನೇಮಿಸಿದ್ದಾರೆ. ಅದ್ರ ನಡುವೆ ಇನ್ನೊಂದು ಬೆಳವಣಿಗೆ ಆಗಿದೆ. ಕಾಂಗ್ರೆಸ್ನ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರು ಪಕ್ಷದ ವರಿಷ್ಠರಿಗೆ ಜಮೀರ್ ವಿರುದ್ಧ ದೂರು ಕೊಟ್ಟಿದ್ದಾರೆ ಅನ್ನೋ ವರದಿ ಕೂಡ ಇದೆ. ಯಾರ ಜೊತೆ ಚರ್ಚೆ ಮಾಡದೆ ಏಕಾಏಕಿಯಾಗಿ ಈ ರೀತಿ ತೀರ್ಮಾನಗಳನ್ನು ತಗೊಳ್ಳೋದಿದೆ, ಅದು ಅಪಾಯಕಾರಿ. ಅದು ಎರಡು ಕಮ್ಯುನಿಟಿಗೆ ಸೇರಿದೆ. ವಕ್ಫ್ ಆಸ್ತಿ ಕೇವಲ ಮುಸ್ಲಿಮರಿಗೆ ಸೇರಿದ್ರೆ, ಮುಸ್ಲಿಮರದ್ದೇ ಅಷ್ಟಕ್ಕೆ ಸೀಮಿತ ಆಗಿದ್ದರೆ ಆಗ ಪ್ರಶ್ನೆ ಇರಲಿಲ್ಲ, ಅವ್ರು ಮಾಡ್ಕೋಬೋದಾಗಿತ್ತು. ಹಾಗಲ್ಲ, ಅದು ಹಾಗಲ್ವೇ ಅಲ್ಲ. ಅದು ಇಡೀ ಯಾವ್ದ್ಯಾವುದೋ ಹಿಂದೂಗಳು, ಇನ್ನೊಂದು ಕ್ರಿಶ್ಚಿಯನ್ರದು, ಮತ್ತೊಬ್ಬರದ್ದು, ರೈತರು, ಮಠಾಧಿಪತಿಗಳು, ಯಾರ್ಯಾರದಕ್ಕೋ ಹೋಗ್ಬಿಟ್ಟು ಯಾವುದೋ ಹಿಡ್ಕೊಬಿಟ್ಟು ನೀವು ನೋಟಿಸ್ ಇಶ್ಯೂ ಮಾಡಿಬಿಟ್ರೆ, ಇನ್ನೊಂದು ಮಾಡಿಬಿಟ್ರೆ ಒಂದು ಸಮುದಾಯದ ನಡುವೆ ನೀವು ಬೆಂಕಿ ಹಚ್ತೀರಿ. ಎರಡನೇದು, ಅದನ್ನು ಕೂತು ಅಧ್ಯಯನ ಮಾಡಬೇಕು. ಆ ವಕ್ಫ್ ಆಸ್ತಿ ಹೌದೋ ಅಲ್ವೋ, ಅದಕ್ಕೆ ದಾನ ಕೊಟ್ಟರೆ ಯಾರು ಕೊಟ್ಟರು, ದಾನ ಕೊಟ್ಟರೆ ಅವ್ರ ದಾನದ ಅವ್ರ ಕೈಲಿಲ್ಲ, ಯಾಕೆ ಇನ್ಯಾರು ರೈತರ ಕೈಗೋ ಮಠಗಳಿಗೆ ಹೆಂಗೆ ಹೋಗುತ್ತೆ ಅದು? These are the very complex questions. ಅದನ್ನ ಮಾಡಬೇಕು. ಆದರೆ ಇದು ಬಹಳ ಸಹಾಯ ಮಾಡಿದ್ದು ಯತ್ನಾಳ್ ಅವರಿಗೆ. ಯತ್ನಾಳು ಮತ್ತೆ ಇಸಿ ಅವರ ಉದ್ದೇಶ ಏನಿದೆ, ಯಡಿಯೂರಪ್ಪ ವಿಜಯೇಂದ್ರ ಫ್ಯಾಮಿಲಿಯ ರಾಜಕೀಯ ಬದುಕನ್ನು ಖತಮ್ ಮಾಡಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಆ ಉದ್ದೇಶ ಈಡೇರಿಕೆಗೆ ವಕ್ಫ್ ವಿವಾದ ಇನ್ನೊಂದು ಅವಕಾಶವನ್ನು ಕೊಟ್ಟಿದೆ, ಇನ್ನೊಂದು ಹೆಜ್ಜೆಯನ್ನು ಮುಂದಿಡೋದು ಮಾಡಿದೆ. ಅದರ ಜೊತೆಗೆ ಯಡಿಯೂರಪ್ಪರ ಎಲ್ಲ ವಿರೋಧಿಗಳು ಒಂದಾಗ್ತಾರೆ. ಅದರಲ್ಲಿ ಶೋಭಾ ಕರಂದ್ಲಾಜೆಯವರು ಪ್ರಮುಖ ಪಾತ್ರ ವಹಿಸ್ತಿದ್ದಾರೆ. ಶೋಭಾ ಕರಂದ್ಲಾಜೆ ಇಲ್ದಿರಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ನೀವು ಎರಡು ದಿನ ಬಂದ್ಬಿಟ್ಟು ನೀವು ಸತ್ಯಾಗ್ರಹ ಪಾಲ್ಗೊಳ್ತೀರಲ್ಲ, ನಿಮ್ಮ ಜವಾಬ್ದಾರಿ ಇಲ್ವಾ ನಿಮಗೆ? ಕೇಂದ್ರ ಸರ್ಕಾರದ ಸಚಿವರು ಕಂಡ್ರಿ, ನೀವೇ ಬಂದು ಕೂತ್ಕೊಂಡಲ್ಲಿ ಸತ್ಯಾಗ್ರಹ ಮಾಡ್ತೀರಲ್ಲ, what will happen? ಇದು ಒಂದು ಒಕ್ಕೂಟ ವ್ಯವಸ್ಥೆ ಇದು. ನೀವು ಕೇಂದ್ರ ಸಚಿವರಾಗಿ ಬಂದಲ್ಲಿ ಸತ್ಯಾಗ್ರಹ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಇದು ಬೇಡವಾ ನಿಮಗೆ? ನೀವು ಸಚಿವೇ ಕಂಡ್ರಿ ಶೋಭಕ್ಕ, ನೀವು ಮಿನಿಸ್ಟ್ರು, ನೀವು ಯಾಕೆ ಬಂದಿದ್ದೀರಿ? ಬಹಳ ಸ್ಪಷ್ಟವಾಗಿ ಯಡಿಯೂರಪ್ಪ ಕುಟುಂಬದ ಬಗ್ಗೆ ನಿಮಗಿರುವ ವೈಯಕ್ತಿಕ ದ್ವೇಷ, ವಿಜಯೇಂದ್ರ ಬರಗೆ ಜೊತೆಗಿರುವ ರಾಜಕೀಯ ವ್ಯತ್ಯಾಸ ಮತ್ತು ವೈಯಕ್ತಿಕ ಇಷ್ಟೇ. ಆ ಕಾರಣಕ್ಕಾಗಿ ನಿಮ್ಮ ಪ್ರೋಟೋಕಾಲನ್ನು ಮರೆತು ಕೇಂದ್ರ ಸಚಿವೆ ಆಗಿದ್ದರೂ ಬಂದು ಸತ್ಯಾಗ್ರಹ ಕೂತಿದ್ದೀರಿ. ನಾಳೆ ಕಂಡು ಕಂಡಲ್ಲಿ ಯಾರ್ಯಾರೋ ಮಿನಿಸ್ಟ್ರು ಎಲ್ಲೆಲ್ಲೋ ಕೂತ್ಕೊಂಡು ಸತ್ಯಾಗ್ರಹ ಮಾಡ್ತಾರೆ. ಏನು ಉಳಿತು ರಾಜಕೀಯವಾಗಿ? ಸಾಂವಿಧಾನಿಕ ನಿಮಗೊಂದು ಹುದ್ದೆಯಲ್ಲಿದ್ದೀರಿ, ಕೇಂದ್ರ ಸಚಿವೆಯಾಗಿ ನೀವು ಕೆಲಸ ಮಾಡ್ಬೇಕಂಡ್ರಿ, ನಿಮ್ಮ ಆಸ್ಕಲ್ಸು ನೀವು ಪ್ರತಿಭಟನೆಗಳು ಪಾಲ್ಗೊಳ್ತಾ ಇದ್ದೀರಿ, ನಿಮ್ಗೆ ಯಾಕೆ ಸಚಿವ ಸ್ಥಾನ ಯಾಕೆ ಬೇಕು ಶೋಭಕ್ಕ ನಿಮಗೆ? ವಾಯ್? ಯಾವ ವಿಚಾರ, ಒಂದು ಮುಸ್ಲಿಂ ವಿಚಾರ ಬಂತು ಪಟಕ್ ಪಟಕ್ ಅಂತ ಬೋರ್ಡ್ ಬಂದ್ಬಿಟ್ಟು ಬೆಂಕಿ ಹಚ್ಚಿ ಮುಗಿಸ್ಬೇಡ, ಆದಷ್ಟು ಬೆಂಕಿ ಹಚ್ಚಿ ಜನ ಹೊಡ್ಕೊಂಡು ಸಾಯಲಿ. ಸಮಸ್ಯೆ ಬಗೆಹರಿಯೋದು ನಿಮ್ಮ ಉದ್ದೇಶ ಅಲ್ಲವೇ ಅಲ್ಲ. I will tell you, ಸಮಸ್ಯೆಯನ್ನು ಬಗೆಹರಿಸುವ ಉದ್ದೇಶ ಬಿ ಜೆ ಪಿಗಿಲ್ಲ. ಅದರ ಜೊತೆಗೆ ಇದನ್ನು ದೊಡ್ಡದಾಗಿ ಮಾಡೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಈ ವಕ್ಫ್ ಏನು ಹೊಸ ಕಾನೂನು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ, ಅದಕ್ಕೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿಸು. ಯಾಕಂದರೆ ಆ ಕಾನೂನಿನಲ್ಲಿ ಏನು ಸಿ ಅಲ್ಪಸಂಖ್ಯಾತರಿಗೆ ವಿರೋಧಿಸುವ, ಅವರ ಹಿತಾಸಕ್ತಿಗೆ ವಿರೋಧವಾಗುವ ಕೆಲವು ಅಂಶಗಳಿವೆ. ಅದಕ್ಕೆ ಬೇಕಾದಂಥ ವಾತಾವರಣವನ್ನು ದೇಶದಲ್ಲಿ ಸೃಷ್ಟಿ ಮಾಡೋದಕ್ಕೆ ಇದನ್ನು ಬಳಸ್ಕೊತಾ ಇದೆ. ಅದಿಲ್ಲದ್ರೆ ಆ ವಿಚಾರ ಬಳಸ್ಕೊಳ್ಳೋದು, ಯಾಕಂದರೆ ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ನೋಟಿಸ್ ಕೊಟ್ಟಿದ್ದು, ನಾನು ಅದನ್ನ ಒಪ್ಪಲ್ಲ. ವಕ್ಫ್ ಕಂಡ್ಕಂಡವ್ರಿಗೆ ನೋಟಿಸ್ ಕೊಡೋದನ್ನು ನಾನು ಒಪ್ಪಲ್ಲ, ನಾನು ವಿರೋಧಿಸ್ತೀನಿ, ಅದು ಬೇರೆ ವಿಚಾರ. ಆದರೆ ಅದನ್ನು ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ಎರಡು ಸಮುದಾಯಗಳ ನಡುವೆ ಒಂದು ಉದ್ವಿಗ್ನ ಸ್ಥಿತಿಯನ್ನು ನಿರ್ಮಿಸು, ಇಷ್ಟೇ ಉದ್ದೇಶ. ಎನಿವೆ, ಸನ್ಮಾನ್ಯ ಯತ್ನಾಳ್ ಅವರೇ, ನೀವು ಸರಿಯಾಗಿ ಯಡಿಯೂರಪ್ಪ ಕುಟುಂಬಕ್ಕೆ ಗೂಟ ಇಡ್ತಿದ್ದೀರಿ. ನಿಮಗೆ ಮೋದಿ, ಅಮಿತ್ ಶಾ ಎಲ್ಲರ ಕೃಪಾಶೀರ್ವಾದ ಇದ್ದಂಗೆ ಕಾಣುತ್ತೆ. ನೋಡೋಣ, let us see what will happen. So ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.